ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ತನ್ನ ಮನಸ್ಸಿನಲ್ಲಿ ಇನ್ನೂ ವಿವಾನ್ ಇದ್ದಾನೆ ಎನ್ನುವುದನ್ನು ಅರಿತುಕೊಳ್ಳೋ ಅಷ್ಟರಲ್ಲಿ ಇಂಚರ ಕುತ್ತಿಗೆಗೆ ತಾಳಿ ಗಟ್ಟಿಯಾಗಿತ್ತು. ತನ್ನ ಕತ್ತಿನಲ್ಲಿ ತೂಗುತ್ತಿದ್ದ ಮಂಗಳಸೂತ್ರವನ್ನು ನೋಡಿ ಇಂಚರ ಕಣ್ಣಿಂದ ನೀರಿಳಿಯಿತು. ತನ್ನ ಈ ಹಠಮಾರಿತನದಿಂದ ವಿವಾನ್ನ ಕಳೆದುಕೊಂಡೆ ಎಂದು ದುಃಖಿಸತೊಡಗಿದಳು. ಅಷ್ಟರಲ್ಲಿ, ಯಾಕೆ ಬಜಾರಿ ಅಳ್ತಾ ಇದ್ದೀಯಾ, ಅಳು ಅಂಥದ್ದು ಏನಾಯ್ತೀಗ ಎಂಬ ತನ್ನ ಗಂಡನ ಧ್ವನಿಗೆ ಅವನ ಕಡೆ ತಿರುಗಿದವಳ ಕಣ್ಣುಗಳು ಊರಗಲವಾಗಿದ್ದವು. ಆಗ ಅವಳು ಶಾಕ್ನಿಂದ, ನೀನಾ ನೀನೇನು ಮಾಡ್ತಾ ಇದ್ದೀಯಾ ಇಲ್ಲಿ? ಯಾಕೆ ಮದುಮಗನ ಹಾಗೆ ರೆಡಿಯಾಗಿ ಕೂತಿದ್ದೀಯಾ? ಅದೆಲ್ಲ ಬಿಡು, ಮದುವೆ ಗಂಡೆಲ್ಲಿ ಎಂದು ಒಂದೇ ಸಮನೆ ಪ್ರಶ್ನೆ ಕೇಳೋಕೆ ಶುರು ಮಾಡಿದಳು. ಅವಳಿಗೆ ದುಃಖ, ಸಂತೋಷ, ಅಳು, ಶಾಕ್, ಗೊಂದಲ ಎಲ್ಲವೂ ಒಟ್ಟೊಟ್ಟಿಗೆ ಆಗುತ್ತಿತ್ತು. ಅವಳ ಪ್ರಶ್ನೆಗೆ ಈಗ ಶಾಕ್ ಆಗುವ ಸರದಿ ವಿವಾನ್ದಾಗಿತ್ತು. ಅವನು ಅದೇ ಶಾಕ್ನಲ್ಲಿ, ಏ ಇಂಚರ, ಇದೇನು ಹೀಗೆ ಕೇಳ್ತಾ ಇದ್ದೀಯಾ, ಸಡನ್ನಾಗಿ ಏನಾಯಿತು ನಿನಗೆ ಎಂದು ತನ್ನನ್ನೇ ಮರು ಪ್ರಶ್ನೆ ಮಾಡಿದವನನ್ನು ಗೊಂದಲದಿಂದ ನೋಡಿದಳು ಇಂಚರ. ನಂತರ ಸುತ್ತಲೂ ಕಣ್ಣಾಡಿಸಿದಳು. ವಿವಾನ್ ಫ್ಯಾಮಿಲಿ ಸಹ ಅಲ್ಲೇ ಇತ್ತು. ನಂತರ ತನ್ನ ಅಪ್ಪನ ಮುಖವನ್ನು ನೋಡಿದಳು. ಅವರು ನಾರ್ಮಲ್ ಆಗಿಯೇ ಇರೋದನ್ನು ನೋಡಿ, ಇದೇನಿದು, ಮದುವೆ ಗಂಡಿನ ಬದಲು ವಿವಾನ್ ಕೂತಿದ್ರೂ ಸಹ ಯಾರ ಮುಖದಲ್ಲೂ ಗಾಬರಿಯಾಗಲಿ ಟೆನ್ಷನ್ ಆಗಲಿ ಇಲ್ವಲ್ಲ ಎಂದು ಯೋಚಿಸುತ್ತಿದ್ದವಳಿಗೆ ಏನೋ ಹೊಳೆದಂತಾಗಿ ಪಕ್ಕದಲ್ಲಿ ನಿಂತಿದ್ದ ಪೂರ್ವಿ ಹತ್ತಿರ ಕರೆದು ಅವಳ ಬಳಿ ಇದ್ದ ತನ್ನ ಫೋನನ್ನು ಕಿತ್ತುಕೊಂಡು ಒಂದೇ ಉಸಿರಿಗೆ ಅಂದು ತನ್ನ ಅಪ್ಪ ಕಳುಹಿಸಿದ್ದ ಮೇಲನ್ನು ಓಪನ್ ಮಾಡಿದಳು. ಅಲ್ಲಿ ಇದ್ದ ಹುಡುಗನ ಡೀಟೇಲ್ಸನ್ನು ನೋಡಿ ತಾನು ಫೂಲಾಗಿಬಿಟ್ಟೆ ಅನ್ನೋದು ಅರ್ಥವಾಗಿತ್ತು ಇಂಚರಾಗೆ. ಯಾಕಂದರೆ ಅಲ್ಲಿದ್ದಿದ್ದು ವಿವಾನ್ದೇ ಡೀಟೇಲ್ಸ್ ಇರೋ ಬಯೋಡೇಟಾ ಆಗಿತ್ತು. ಆಗ ವಿವಾನ್ ಕಡೆ ತಿರುಗಿದ ಇಂಚರ, ನನ್ನ ಮದುವೆ ಆಗೋಕೆ ನನ್ನ ಅಪ್ಪನ ಹತ್ರ ಏನು ಹೇಳಿ ನಂಬಿಸ್ದೆ ಎಂದು ಅವನಿಗಷ್ಟೇ ಕೇಳೋ ಹಾಗೆ ಕೋಪದಲ್ಲಿ ಹೇಳಿದಳು. ಆದರೆ ಹುಡುಗಿಗೆ ಒಳಗೊಳಗೆ ತುಂಬಾ ಖುಷಿಯಾಗಿತ್ತು, ಕೊನೆಗೂ ತನ್ನ ಪ್ರೀತಿ ತನ್ನ ಕೈ ಸೇರಿತಲ್ಲ ಎಂದು. ಆದರೆ ಎಲ್ಲರೂ ಸೇರಿ ತನ್ನನ್ನು ಯಾಮಾರಿಸಿದರು ಅನ್ನೋ ಕಾರಣಕ್ಕೆ ವಿವಾನ್ ಮೇಲೆ ಕೋಪ ಇರುವಂತೆ ನಟಿಸಿದಳು. ಏನೇನೋ ಹೇಳಿ ಯಾಕೆ ನಂಬಿಸ್ಲಿ, ಇರೋ ವಿಷಯನೆಲ್ಲ ನಿಮ್ಮಪ್ಪನೆದುರು ನಮ್ಮಪ್ಪ ಮತ್ತು ಅಮ್ಮ ಬಂದು ಮಾತಾಡಿದ್ರು. ಆದರೆ ನಿಮ್ಮಪ್ಪ ಎಲ್ಲವನ್ನೂ ಕೇಳಿದ ಬಳಿಕವೂ ನನ್ನ ಅಷ್ಟು ಈಸಿಯಾಗಿ ಒಪ್ಕೊಳ್ಳಿಲ್ಲ. ನೀನು ಒಪ್ಕೊಂಡ್ರೇ ಮದುವೆ ಎಂದು ಹೇಳಿ ನಿನಗೆ ನನ್ನ ಡೀಟೇಲ್ಸ್ ಎಲ್ಲ ಕಳಿಸಿದ್ರು. ಆಗ ನೀನೇ ಒಪ್ಪಿಗೆ ಇದೆ ಅಂತ ಹೇಳಿದ್ದಕ್ಕೆ ನಿನ್ನ ಮದುವೆನ ನನ್ನ ಜೊತೆ ಮಾಡೋಕೆ ಒಪ್ಪಿಕೊಂಡಿದ್ದು. ಮತ್ತು ಏನೂ ಗೊತ್ತಿಲ್ಲದವಳ ಹಾಗೆ ಯಾಕೆ ಕೇಳ್ತಾ ಇದೀಯಾ? ನೀನು ಕೇಳೋದು ನೋಡಿದ್ರೆ ನಿನ್ನ ಮದುವೆ ಆಗೋ ಹುಡುಗ ಯಾರು ಅನ್ನೋದನ್ನು ನೋಡ್ದೇನೆಯೇ ಮದುವೆಗೆ ಒಪ್ಪಿಕೊಂಡಿರುವ ಹಾಗಿದೆ, ಹೌದಾ ಎಂದು ತನ್ನ ಅನುಮಾನ ವ್ಯಕ್ತಪಡಿಸಿದನು ವಿವಾನ್. ಅವಳು ತನ್ನ ಮುಖ ನೋಡಿ ಅಷ್ಟು ಶಾಕ್ ಆಗಿದ್ದು ಹಾಗೆ ಮದುವೆ ಗಂಡೆಲ್ಲಿ ಅಂತ ಕೇಳಿದ್ದೆಲ್ಲ ನೋಡಿ ಅವಳು ಬ್ಲೈಂಡಾಗಿ ಮದುವೆಗೆ ಒಪ್ಪಿದ್ದಾಳೆ ಅನ್ನೋದು ಅವನಿಗೆ ಅರ್ಥವಾಗಿತ್ತು. ವಿವಾನ್ ತನ್ನ ಹಾಗೂ ಇಂಚರ ನಡುವೆ ಇದ್ದ ಮನಸ್ತಾಪವನ್ನು ಚಂದ್ರಶೇಖರ್ ಹಾಗೂ ಪರಿಮಳ ಅವರಿಗೆ ವಿವರಿಸಿದಾಗ ತುಂಬಾ ಬೇಸರ ಪಟ್ಟುಕೊಂಡರು. ಅದಾದ ನಂತರ ಸ್ವತಃ ಅವರೇ ಇಂಚರ ಮನೆಗೆ ಬಂದು ಶಂಕರ್ ಸೇರಿದಂತೆ ಮನೆಯವರೆಲ್ಲರ ಮುಂದೆ ನಡೆದ ಎಲ್ಲ ವಿಷಯವನ್ನು ವಿವರಿಸಿ ಚಂದ್ರಶೇಖರ್ ಅವರು ಕಣ್ಣೀರಾಕಿದರು. ತನ್ನಿಂದಲೇ ಅವರಿಬ್ಬರ ಮಧ್ಯ ಮನಸ್ತಾಪ ಬಂದಿರೋದು, ಹಾಗಾಗಿ ಹೇಗಾದರೂ ಮಾಡಿ ಅವರಿಬ್ಬರನ್ನು ಒಂದು ಮಾಡುವಂತೆ ಕೇಳಿಕೊಂಡರು. ಎಲ್ಲ ವಿಷಯವನ್ನು ಕೇಳಿಕೊಂಡ ಶಂಕರ್ ಅವರಿಗೂ ಬೇಸರವಾಯಿತು. ಆದರೆ ಇದು ಅವಳ ಮದುವೆ ವಿಷಯ, ಅವಳನ್ನು ಕೇಳದೆ ನಾನು ಯಾವ ನಿರ್ಧಾರವನ್ನು ಸಹ ಮಾಡೋದಿಲ್ಲ ಎಂದು ಹೇಳಿ ಮಗಳಿಗೆ ವಿವಾನ್ ಡೀಟೇಲ್ಸನ್ನು ಕಳುಹಿಸಿದ್ದರು. ನಂತರ ಇಂಚರ ಮದುವೆಗೆ ಒಪ್ಪಿಕೊಂಡಳು ಎನ್ನುವ ವಿಷಯ ಗೊತ್ತಾದಾಗ ಎಲ್ಲರಿಗಿಂತ ಜಾಸ್ತಿ ಆಶ್ಚರ್ಯವಾಗಿದ್ದು ರಶ್ಮಿಗೆ. ಯಾಕಂದರೆ ವಿವಾನ್ನನ್ನು ಕ್ಷಮಿಸಿ ಅವನಿಗೆ ಮತ್ತೊಂದು ಚಾನ್ಸ್ ಕೊಡು ಎಂದು ರಶ್ಮಿ ಎಷ್ಟು ಹೇಳಿದರೂ ಒಪ್ಪದೇ ಇರುವವಳು ಈಗ ಯಾವೊಂದು ತಕರಾರು ಎತ್ತದೆ ಅಷ್ಟು ಸುಲಭವಾಗಿ ಒಪ್ಪಿದ್ದು ರಶ್ಮಿಯ ಆಶ್ಚರ್ಯಕ್ಕೆ ಕಾರಣವಾಗಿತ್ತು. ನಂತರ ಸ್ವಲ್ಪ ಯೋಚಿಸಿದ ಮೇಲೆ ರಶ್ಮಿಗೆ ಅವಳು ಹುಡುಗನ ಬಗ್ಗೆ ತಿಳಿದುಕೊಳ್ಳದೆ ಅಪ್ಪ ನೋಡಿರುವ ಹುಡುಗ ಎಂದುಕೊಂಡು ಒಪ್ಪಿದ್ದಾಳೆ ಅನ್ನೋದು ಅರ್ಥವಾಗಿತ್ತು.
ಹೇಗೋ ಇಬ್ಬರು ಮದುವೆ ಆದರೆ ಸಾಕು, ಮದುವೆ ಆದ ಮೇಲೆ ಅವಳು ಸರಿ ಹೋಗ್ತಾಳೆ ಎಂದುಕೊಂಡ ರಶ್ಮಿ ಹುಡುಗನ ಬಗ್ಗೆ ಯಾರೊಬ್ಬರೂ ಅವಳ ಮುಂದೆ ಮಾತಾಡಬೇಡಿ ಎಂದು ಹೇಳಿ ವಿವಾನ್ ಮನೆಯವರಿಗೂ ಅದನ್ನೇ ಹೇಳಿ ಒಪ್ಪಿಸಿದ್ದಳು ರಶ್ಮಿ. ಹಾಗಾಗಿಯೇ ಇಂಚರಾಗೆ ತಾನು ಮದುವೆ ಆಗುತ್ತಿರುವ ಹುಡುಗ ಯಾರು ಅನ್ನೋದು ಗೊತ್ತಾಗಿರಲೇ ಇಲ್ಲ. ವಿವಾನ್ ಪ್ರಶ್ನೆಗೆ ಏನೊಂದು ಉತ್ತರ ಕೊಡದ ಇಂಚರ ಮುಖ ಊದಿಸಿಕೊಂಡು ಸುಮ್ಮನೆ ಶಾಸ್ತ್ರ ಮಾಡೋಕೆ ಶುರು ಮಾಡಿದಳು. ನಂತರ ಎರಡು ಜೋಡಿಗಳು ಅಗ್ನಿ ಸುತ್ತಲೂ ಪ್ರದಕ್ಷಿಣೆ ಮಾಡಿಸಿ ಇಂಚರ ಹಾಗೂ ರಶ್ಮಿಯ ಕಾಲುಗಳಿಗೆ ಕಾಲುಂಗುರ ತೊಡಿಸಿ ನಂತರ ಅರುಂಧತಿ ನಕ್ಷತ್ರವನ್ನು ಸಹ ತೋರಿಸಿ ಮುಗಿದ ಮೇಲೆ ಫೋಟೋಶೂಟ್ ಕಾರ್ಯಕ್ರಮ ಸಹ ಮುಗಿಯಿತು. ನಂತರ ಊಟದ ಜೊತೆಗೆ ಮದುವೆಯ ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸಿ ಹೊರಡೋಕೆ ಸಿದ್ಧರಾದರು. ತಮ್ಮ ತಮ್ಮ ಮನೆಗಳಿಗೆ ಹೊರಡೋಕೆ ಎಲ್ಲರೂ ಸಿದ್ಧವಾದರು. ಸೊಸೆಯನ್ನು ಮನೆಗೆ ತುಂಬಿಸಿಕೊಳ್ಳುವ ಶಾಸ್ತ್ರ ಮಾಡುವುದು ಬಾಕಿ ಇದೆ ಎಂದು ಅಲ್ಲಿಂದ ಹೊರಡುವ ಮುಂಚೆ ಎಲ್ಲರನ್ನೂ ನೋಡಿ ಇಂಚರ ಕಣ್ಣುಗಳು ತುಂಬಿ ಬಂದಿದ್ದವು. ಆಗ ತಾನೇ ಸಿಕ್ಕ ಮನೆಯವರ ಪ್ರೀತಿಯನ್ನು ಜಾಸ್ತಿ ದಿನ ಅನುಭವಿಸಲು ಆಗಲಿಲ್ಲವಲ್ಲ ಎಂಬ ಬೇಸರ ಇತ್ತು ಅವಳಲ್ಲಿ. ಶಂಕರ್ ಅವರ ಬಳಿ ಬಂದು ಇಂಚರ ಅವರನ್ನು ತಬ್ಬಿಕೊಂಡು ಅತ್ತುಬಿಟ್ಟಳು. ಅವಳ ಮನಸ್ಸು ಇನ್ನೂ ಸ್ವಲ್ಪ ದಿನ ತನ್ನ ಅಪ್ಪನ ಜೊತೆನೇ ಇರಬೇಕಾಗಿತ್ತು ಎಂದು ಬಯಸುತ್ತಿತ್ತು. I miss you ಅಪ್ಪ ಎಂದು ಹೇಳಿ ಅವರ ಹಾಗೂ ಪದ್ಮ ಅವರ ಇಬ್ಬರ ಕಾಲಿಗೂ ಬಿದ್ದು ಆಶೀರ್ವಾದ ಪಡೆದುಕೊಂಡಳು. ಶಂಕರ್ ಹಾಗೂ ಪದ್ಮ ಇಬ್ಬರೂ ಮಗಳ ಹಣೆಗೆ ಮುತ್ತಿಕೊಟ್ಟು, ಅಳ್ಬೇಡ ಇಂಚರ, ನೀನು ವಿವಾನ್ ಜೊತೆ ಚೆನ್ನಾಗಿರ್ತೀಯ ಅನ್ನೋ ನಂಬಿಕೆ ನನಗಿದೆ, ಆಗಾಗ ಮನೆಗೆ ಬರ್ತಾ ಇರು ಎಂದು ಹೇಳಿದರು ಶಂಕರ್. ನಂತರ ತನ್ನ ಅಮ್ಮ, ಅಜ್ಜಿ, ಪೂರ್ವಿ ಎಲ್ಲರ ಜೊತೆಯಲ್ಲೂ ಮಾತಾಡಿ ನಂತರ ಸಿದ್ದು ಹಾಗೂ ರಶ್ಮಿಯ ಬಳಿಗೆ ಬಂದಳು. ರಶ್ಮಿ ಸಹ ಅಳ್ತಾ ಇರೋದನ್ನು ನೋಡಿ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. Thanks for everything Rashmi, ನೀನು ನನ್ನ ಒಬ್ಬ ಒಳ್ಳೆ ಫ್ರೆಂಡ್ ಅನ್ನೋದಕ್ಕಿಂತ ಮತ್ತೊಬ್ಬ ತಾಯಿಯೇ ಆಗಿದ್ದೆ ನನಗೆ. Thanks ಅನ್ನೋ ಪದ ತುಂಬ ಚಿಕ್ಕದು, ಬಟ್ ಅದು ಬಿಟ್ಟರೆ ಬೇರೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ ನನಗೆ. ನಿನ್ನ ಮಾತ್ರ ತುಂಬ ಮಿಸ್ ಮಾಡ್ಕೋತೀನಿ ಎಂದು ಭಾವುಕಳಾಗಿ ಹೇಳಿದಳು ಇಂಚರ. ನಾನು ಅಷ್ಟೇ ಇಂಚರ, ನಿನ್ನ ತುಂಬ ಮಿಸ್ ಮಾಡ್ಕೋತೀನಿ. ಹಿಂದೆ ಆಗಿದ್ದೆಲ್ಲ ಮರೆತು ವಿವಾನ್ ಸರ್ ಜೊತೆ ಚೆನ್ನಾಗಿರು, ನಿನ್ನ ಮುಂದಿನ ಭವಿಷ್ಯಕ್ಕೆ ಆಲ್ the best ಎಂದು ಶುಭ ಕೋರಿದಳು. ನಂತರ ಸಿದ್ದುವಿನ ಬಳಿ ಬಂದು ಅವನನ್ನು ತಬ್ಬಿಕೊಂಡ ಇಂಚರ, Sid, you are the best brother in the world. ನಿಂತರ ಅಣ್ಣನನ್ನು ಪಡೆಯೋಕೆ ತುಂಬ ಪುಣ್ಯ ಮಾಡಿದ್ದೆ. I love you so much ಎಂದವಳ ಹಣೆಗೆ ಮುತ್ತು ಕೊಟ್ಟ ಸಿದ್ದು ಅವಳ ಕಣ್ಣೀರು ಒರೆಸಿ, ನನಗೂ ನೀನಂದರೆ ತುಂಬ ಇಷ್ಟ ಇಂಚು, ಯಾವಾಗಲೂ ನೀನು ಖುಷಿಯಾಗಿದ್ದರೆ ನನಗಷ್ಟೇ ಸಾಕು, ಈಗ ಅಳು ನಿಲ್ಲಿಸಿ ಸ್ವಲ್ಪ ನಗು ಎಂದು ಹೇಳಿದ ಬಳಿಕ ಅವಳನ್ನು ವಿವಾನ್ ಹತ್ತಿರ ಕರೆದುಕೊಂಡು ಹೋಗಿ ಅವನ ಕೈ ಮೇಲೆ ಇಂಚರ ಕೈ ಇಟ್ಟು, ಇಂಚರ ಬಗ್ಗೆ ನನ್ನಷ್ಟೇ ನಿಮಗೂ ಗೊತ್ತು, ಅವಳು ನೋಡೋಕೆ ಸ್ವಲ್ಪ ಹಠಮಾರಿ ಹುಡುಗಿಯ ಹಾಗೆ ಕಾಣಬಹುದು, ಬಟ್ ಅವಳ ಮನಸ್ಸು ಚಿಕ್ಕ ಮಗುನಂತೆ. ಈಗ ನಿಮ್ಮ ಮೇಲೆ ಅವಳಿಗೆ ಎಷ್ಟೇ ಕೋಪವಿದ್ದರೂ ಅದು ಜಾಸ್ತಿ ದಿನ ಇರಲ್ಲ. ಆದರೆ ಹಿಂದೆ ಮಾಡಿದ ತಪ್ಪನ್ನು ಮತ್ತೆ ಮಾಡಿ ಅವಳ ಮನಸ್ಸಿಗೆ ನೋವು ಮಾಡಬೇಡಿ, ಯಾವುದೇ ಸಂದರ್ಭದಲ್ಲೂ ಅವಳ ಕೈ ಬಿಡಬೇಡಿ ಎಂದ ಸಿದ್ದುವಿನ ಕೈ ಮೇಲೆ ತನ್ನ ಇನ್ನೊಂದು ಕೈ ಇಟ್ಟ ವಿವಾನ್, ನನ್ನ ಜೀವ ಜೀವನ ಎರಡೂ ಅವಳೇ, ನೀವೇನೂ ಚಿಂತೆ ಮಾಡಬೇಡಿ, ಇನ್ಮೇಲೆ ಅವಳ ಜವಾಬ್ದಾರಿ ನಂದು, ನಾನು ಅವಳನ್ನು ಚೆನ್ನಾಗಿ ನೋಡ್ಕೋತೀನಿ ಎಂದು ಭರವಸೆ ಕೊಟ್ಟ ವಿವಾನ್. ಇನ್ನೇನು ಅವರು ಹೊರಡಬೇಕು ಅನ್ನೋವಾಗ, ಅಮ್ಮ ರಶ್ಮಿನ ಚೆನ್ನಾಗಿ ನೋಡ್ಕೊ, ಏನಾದರೂ ಅವಳ ಮೇಲೆ ರೇಗಾಡೋದು ಕೂಗಾಡೋದು ಮಾಡಿದೆ ಅಂತ ಗೊತ್ತಾಗಬೇಕು ಎಂದು ಪದ್ಮ ಅವರಿಗೆ ವಾರ್ನಿಂಗ್ ಕೊಡೋ ರೀತಿ ಹೇಳಿದಳು ಇಂಚರ. ಆಗ ತಮ್ಮ ಬಾಯಿ ಮೇಲೆ ಕೈ ಇಟ್ಟುಕೊಂಡ ಪದ್ಮ, ಏಯ್ ನಾನೇನಾದರೂ ಟಿಪಿಕಲ್ ಅತ್ತೆ ಥರ ಕಾಣ್ತೀನೇನೆ ನಿನ್ನ ಕಣ್ಣಿಗೆ, ನನಗೆ ವಾರ್ನಿಂಗ್ ಕೊಡ್ತೀಯಲ್ಲ, ಅವಳು ನನ್ನ ಸೊಸೆ, ನನ್ನ ಸೊಸೆನ ಹೇಗೆ ನೋಡ್ಕೋಬೇಕು ಅಂತ ನನಗೆ ಗೊತ್ತು, ಸುಮ್ಮನೆ ಹೋಗೆ ಎಂದು ಹುಸಿ ಕೋಪ ನಟಿಸಿದರು ಪದ್ಮ. ಅವರ ಮಾತಿಗೆ ಸಣ್ಣಗೆ ನಕ್ಕ ಇಂಚರ ಮತ್ತೊಮ್ಮೆ ಎಲ್ಲರಿಗೂ ಬಾಯ್ ಮಾಡಿ ಕಾರ್ ಹತ್ತಿ ಕುಳಿತುಕೊಂಡಳು. ವಿವಾನ್ ಸಹ ಅವಳ ಪಕ್ಕ ಕುಳಿತುಕೊಂಡಾಗ ಕಾರ್ ಮೂವಾಗಿತ್ತು. ಎಲ್ಲರನ್ನೂ ನೋಡುತ್ತಾ ಕೈ ಬೀಸುತ್ತಿದ್ದ ಇಂಚರಾಗೆ ಮತ್ತೆ ದುಃಖ ಒತ್ತರಿಸಿಕೊಂಡು ಬಂದಿತ್ತು. ಎಲ್ಲರೂ ಮರೆಯಾಗುವವರೆಗೂ ಕೈ ಬೀಸಿದ ಇಂಚರ ನಂತರ ಒಳಗೆ ಕುಳಿತು ಎಲ್ಲರ ಜೊತೆ ಕಳೆದ ಸುಂದರ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಅಳುತ್ತಿದ್ದಳು. ಅವಳನ್ನು ಹಾಗೆ ನೋಡಿ ಬೇಸರವಾಯಿತು ವಿವಾನ್ಗೆ. ಇಂಚರ, ಅದೆಷ್ಟಂತ ಅಳೋದು ನೀನು, ನಾವೇನು ದೇಶ ಬಿಟ್ಟು ಹೋಗ್ತಾ ಇಲ್ಲ, ಸುಮ್ಮನಿರು. ಅವರನ್ನು ನೋಡಬೇಕು ಅನ್ಸಿದಾಗೆಲ್ಲ ನಾನೇ ಕರ್ಕೊಂಡು ಬರ್ತೀನಿ, ಆದರೆ ಪ್ಲೀಸ್ ಈಗ ಅಳಬೇಡ, ನೀನು ಅಳು ಸಹಿಸೋಕೆ ನನ್ನಿಂದ ಆಗಲ್ಲ ಎಂದು ಅವಳನ್ನು ಸಮಾಧಾನ ಮಾಡಿ ತನ್ನ ಎದೆಗೆ ಒರಗಿಸಿಕೊಂಡ. ಅವನ ಎದೆಗೆ ಒರಗಿದ ಇಂಚರಾಗೆ ಸ್ವಲ್ಪ ನೆಮ್ಮದಿ ಅನಿಸಿದಾಗ ಮದುವೆಯ ಓಡಾಟದ ಆಯಾಸಕ್ಕೆ ಅಲ್ಲಿಯೇ ನಿದ್ದೆಗೆ ಜಾರಿದಳು.
ಕಾರ್ ಬಂದು ಮನೆಯ ಮುಂದೆ ನಿಂತಾಗ ನಿಧಾನವಾಗಿ ಅವಳನ್ನು ಎಚ್ಚರಿಸಿದನು ವಿವಾನ್. ಸ್ವಲ್ಪ ಸಮಯ ನಿದ್ದೆ ಮಾಡಿದ್ದರಿಂದ ಅವಳ ಮನಸ್ಸು ತಕ್ಕಮಟ್ಟಿಗೆ ತಿಳಿಯಾಗಿತ್ತು. ನಂತರ ಅಕ್ಕಿ ಬೆಲ್ಲದ ಸೇರೊದ್ದು ಆರತಿ ಮಾಡಿ ಹೊಸ ಸೊಸೆಯನ್ನು ಬರಮಾಡಿಕೊಂಡರು. ಒಳಗೆ ಬಂದ ಇಂಚರ ದೇವರ ಕೋಣೆಗೆ ಹೋಗಿ ತುಪ್ಪದ ದೀಪ ಹಚ್ಚಿ ಎಲ್ಲರಿಗೂ ಒಳ್ಳೆಯದಾಗಲಿ, ಮನೆಯಲ್ಲಿ ಸುಖ ಶಾಂತಿ ನೆಲೆಸಲಿ ಎಂದು ಭಕ್ತಿಯಿಂದ ಬೇಡಿಕೊಂಡಳು. ನಂತರ ಕುಸುಮ ಅವರು ಅವಳನ್ನು ಗೆಸ್ಟ್ ರೂಮಿಗೆ ಕರೆದುಕೊಂಡು ಹೋಗಿ ಅವಳು ಹಾಕಿದ್ದ ಒಡವೆಗಳೆಲ್ಲವನ್ನೂ ತೆಗೆಯಲು ಸಹಾಯ ಮಾಡಿ, ಇಂಚರ, ಸೀರೆ ಚೇಂಜ್ ಮಾಡಿ ಫ್ರೆಶ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಮದುವೆ ಓಡಾಡ್ತಿಂದ ನಿನಗೂ ಸುಸ್ತಾಗಿರುತ್ತೆ ಎಂದು ಹೇಳಿದವರ ಮಾತಿಗೆ ಸರಿ ಎನ್ನುವಂತೆ ತಲೆಯಾಡಿಸಿದಳು.